ಬನ್ನಿ ಒಂದು requested video ಮಾಡೋಣ. ಸಿಂಗಲ್ ಪೇರೆಂಟ್ಸ್ ಇದ್ದಾರಲ್ಲ, ಅವರು ಕೆರಿಯರ್ ವಿಚಾರದಲ್ಲಿ ಒಂದಷ್ಟು ಮಾಹಿತಿ ಬೇಕು ಅಥವಾ ಆ ಥರದ್ದು ಒಂದು ವಿಡಿಯೋ ಮಾಡಿ ಅಂದರು. ಸೊ ಮಾಡೋಣ. ಓಕೆ, ತುಂಬ ಜನ ಕಾಯ್ತಾಯಿದ್ರು ಅಂತ ಅನಿಸುತ್ತೆ. ಹೆವಿ ಕಾರ್ಡ್ ನೋಡಿ ಪಾಪಪ್ ಆಗ್ತಾ ಇದೆ ಅಂತ. ಓಕೆ, ಸದ್ಯಕ್ಕೆ ಸಿಂಗಲ್ ಪೇರೆಂಟ್ ಯಾರಿದ್ದೀರಾ, ನಿಮ್ಮ ಪಾಸ್ಟ್ ಎನರ್ಜಿಯಿಂದ ನಿಮಗೆ ತುಂಬ ಪ್ರಾಬ್ಲಮ್ ಆಗಿದೆ. So bottom of the deck ಒಂಟಿತನ ಕಾಡ್ತಾ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಪಾಸ್ಟ್ ಎನರ್ಜಿನ, ಎಕ್ಸ್ ಎನರ್ಜಿನ ನೀವು ಬಿಡಲಿಕ್ಕೆ ತಯಾರಿಲ್ಲ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ನೀವು ಈಗೋನ ಬಿಟ್ಟು ನಿಮ್ಮ ಪಾಸ್ಟ್ ಎನರ್ಜಿನ ಬಿಟ್ಟು ಹಾಕಿ ಅನ್ನುವಂಥದ್ದು ಇದೆ. ಹಳೇದೆಲ್ಲ ಮುಗ್ದೋಯ್ತು, ಮುಗ್ದೋಗಿದ್ದ ಕತೆನ ಮತ್ತೆ ತೊಗೊಂಡು ಏನು ಮಾಡೋದು ಅಲ್ವಾ? ಸೊ ಹಾಗಾಗಿ ಅದನ್ನು ಬಿಟ್ಟು ಹಾಕಿಬಿಟ್ಟು ನಿಮ್ಮ ಎನರ್ಜಿ ಬ್ಯಾಲೆನ್ಸಿಂಗಲ್ಲಿ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದೆ. ಸೊ ನಿಮ್ಮ ಎನರ್ಜಿ ಬ್ಯಾಲೆನ್ಸಲ್ಲಿ ಇಲ್ಲ, ಹಾಗಾಗಿ ನಿಮ್ಮ ಎನರ್ಜಿನ ಬ್ಯಾಲೆನ್ಸಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಸ್, ಇದು ಬರೀ ಸಿಂಗಲ್ ಪೇರೆಂಟಿಗೆ ಮಾತ್ರ. ಬೇಕು ಅಂದರೆ ಎಲ್ಲರೂ ನೋಡ್ಬೋದು, ನೋಡಬಾರ್ದು ಅಂತ ಏನೂ ಇಲ್ಲ. ಬಟ್ ಅದು ಸ್ವಲ್ಪ ಹೆಚ್ಚಿಗೆ ಅವರಿಗೆ ಕನೆಕ್ಟ್ ಆಗುತ್ತೆ ಅಂತ. ಸೊ ಇದು ನಿಮಗೆ ನಿಮ್ಮ ಎನರ್ಜಿ ಬ್ಯಾಲೆನ್ಸಲ್ಲಿ ಇಲ್ಲ, ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯೆ ಇರ್ಬೋದು, ನಿಮ್ಮ ಮತ್ತು ನಿಮ್ಮ ಥರ್ಡ್ ಪಾರ್ಟಿ ಅಥವಾ ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ ಇರ್ಬೋದು, ಯಾವುದೂ ಕೂಡ ಬ್ಯಾಲೆನ್ಸಲ್ಲಿ ಇಲ್ಲ ಅನ್ನೋದು ನಿಮಗೆ ಗೊತ್ತಿರುವಂಥ ವಿಚಾರ. ಯಾಕೆಂದರೆ ನಾವು ರೀಡ್ ಮಾಡ್ತಾ ಇರೋದೇ ಸಿಂಗಲ್ ಪೇರೆಂಟ್. ಆದರೆ ನಿಮ್ಮ ದೇಹದಲ್ಲಿ ನಿಮ್ಮ ಬಾಡಿನೇ ಬ್ಯಾಲೆನ್ಸಲ್ಲಿ ಇಲ್ಲ, ನಿಮ್ಮ ಫೆಮಿನೈನ್ ಮಸ್ಕ್ಯುಲಿನ್ ಎನರ್ಜಿನೇ ಬ್ಯಾಲೆನ್ಸಲ್ಲಿ ಇಲ್ಲ. ಅದನ್ನು ಬ್ಯಾಲೆನ್ಸಿಗೆ ತೊಗೊಂಬನ್ನಿ ಅನ್ನುವಂಥದ್ದು ಇದೆ. ಒಂಚೂರು ಔಟಿಂಗ್ ಹೋಗಿ ಖುಷಿಯಾಗಿರಿ, ಫ್ರೆಂಡ್ಸ್ ಜೊತೆ ಜಾಲಿ ಮಾಡಿ, ಏನೋ ಬೆಟ್ಟ ತಲೆ ಮೇಲೆ ಬಿದ್ದ ಹಾಗೆ ಯೋಚನೆ ಮಾಡ್ತಾ ಕೂರಬೇಡಿ. ಅನ್ನದ ಋಣ, ಭೂಮಿ ಋಣ, ವ್ಯಕ್ತಿ ಋಣ ಎಷ್ಟು ದಿನ ಇರುತ್ತೋ ಅಷ್ಟೇ ದಿನ ಇರುತ್ತೆ. ಅದಾದಮೇಲೆ ಮೂವ್ ಆನ್ ಮಾಡಲೇಬೇಕು. ಯಾರೂ ಪರ್ಮನೆಂಟಾಗಿ ಇರೋಕ್ಕಾಗೋದಿಲ್ಲ, ಭೂಮಿನೇ ಪರ್ಮನೆಂಟಾಗಿ ಇರೋಕ್ಕಾಗೋದಿಲ್ಲ. ಸೊ ಭೂಮಿನೇ ಸಾಕಾದಾಗ ಮುಳುಗಿ ಪ್ರಳಯ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿದೆ. ಸೊ ಅಂಥದ್ರಲ್ಲಿ ಮನುಷ್ಯರು ಯಾವ ಲೆಕ್ಕ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಎಂಜಾಯ್ ಮಾಡಿ, ತುಂಬ ಫ್ರೆಂಡ್ಸನ್ನು ನಂಬಿ ಮೋಸ ಹೋಗಬೇಡಿ ಅನ್ನುವಂಥದ್ದು ಇದೆ. ಸಿಂಗಲ್ ಪೇರೆಂಟ್ ಅವರು ಕೆರಿಯರ್ ಬಗ್ಗೆನೇ ವಿಡಿಯೋನ ಕೇಳಿದ್ದು, ಬಟ್ ಆದರೆ ನಾನಿಲ್ಲಿ ಜನರಲ್ ವಿಡಿಯೋ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕೆರಿಯರ್ ನಿಮ್ಮ ಟಾರ್ಗೆಟ್ ಇರ್ಬೋದು, ನೀವು ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಇರ್ಬೋದು, ಅಥವಾ ರೀಮ್ಯಾರೇಜಿಗೆ ನೀವು ರೆಡಿಯಾಗಿರ್ಬೋದು. ಬಟ್ ನನಗೆ ಇಲ್ಲಿ ನೀವು ಓವರಾಲ್ ಆಗಿ ಮುಂದಿನ ದಿನಗಳಲ್ಲಿ ಈ ವಿಡಿಯೋ ಯಾವಾಗ ನೋಡ್ತಿರೋ ಗೊತ್ತಿಲ್ಲ, ಇವಾಗಿಂದ 2025 ಅಥವಾ ಇದೊಂದು ಟೈಮ್ಲೆಸ್ ರೀಡಿಂಗ್ ಇದೆ. ಅಪ್ಕಮಿಂಗ್ ಡೇಸಲ್ಲಿ ನಿಮ್ಗೇನು ಬದಲಾವಣೆ ಬರುತ್ತೆ ಅನ್ನುವಂಥದ್ದು ರೀತಿಲಿ ನೋಡೋದಾದರೆ, ಸೊ ಪ್ರೀತಿ ಬರೋದ್ರಲ್ಲಿ ಇದೆ. ಮತ್ತೊಮ್ಮೆ ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಅಥವಾ ಅರೇಂಜ್ ಮ್ಯಾರೇಜ್ ಕೂಡ ಆಗ್ಬೋದು. ನಿಮ್ಮ ಫ್ರೆಂಡ್ ಸರ್ಕಲಿಂದಾನೇ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೊಂದು ಕಡೆ ಎಲ್ಲನೂ ಬಿಟ್ಬಿಟ್ಟು ಮೂವ್ ಆನ್ ಮಾಡೋದಕ್ಕೆ ರೆಡಿ ಇದ್ದೀರಾ. ಸೊ ಮ್ಯಾರೇಜ್ ಲೈಫ್ ಇರಲಿ ಅಥವಾ ಒಂದು ಪಾಸಿಟಿವ್ ಆಗಿ ನೀವು ಲೈಫನ್ನ ನೋಡುವಂಥ ರೀತಿಯಾಗಿರಲಿ, ಎಲ್ಲ ರೀತಿಯಲ್ಲೂ ನಿಮ್ಮ ಅನುಕೂಲಕ್ಕೆ ತಕ್ಕಂತೆಯೇ ನಿಮ್ಮ ಒಂದು ನೆಕ್ಸ್ಟ್ ಲೈಫ್, ನೆಕ್ಸ್ಟ್ ಇಯರ್ ಅಥವಾ ಮುಂದಿನ ದಿನಗಳಲ್ಲಿ ಬದಲಾವಣೆ ಅನ್ನೋದು ಬರೋದ್ರಲ್ಲಿ ಇದೆ. ಆದರೆ ಎಲ್ಲೋ ಒಂದು ಕಡೆ ನೀವು ಕಾಯ್ತಾನೇ ಇದ್ದೀರಾ, ಯಾರೋ ಬಂದು ಸರಿ ಮಾಡ್ತಾರೆ ಅಥವಾ ಯಾರೋ ಸರಿ ಹೋಗ್ತಾರೆ, ಎಲ್ಲೋ ಏನೋ ಆಗತ್ತೆ ಅಂತ. ಯಾವುದು ಬರೋದಿಲ್ಲ. ನೀವು ಮುಂದುವಡಿ ಇಡೋದಕ್ಕೆ ರೆಡಿ ಇದ್ರೇ ಅದಾಗತ್ತೆ. ಸೊ ನೀವು ಎಷ್ಟೋ ಜನ ಇಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ನಾನು ಮುಂದುವರಿತೀನಿ, ನನಗೆ ಈ ಲೈಫ್ ಬೇಡ, ನಾನು ಮೂವ್ ಆನ್ ಮಾಡಲಿಕ್ಕೆ ರೆಡಿ ಇದ್ದೀನಿ ಅಂತ ಪ್ರಯತ್ನನ ಪಡ್ತಿದ್ದೀರಾ. ಆದರೆ ಕೆಲವರು ಗುಪ್ತವಾಗಿ ಕೂತ್ಕೊಂಡು ಒಳಗಿಂದ ಒಳಗೆ ನಿಮಗೆ ಸಮಸ್ಯೆಯನ್ನು ಮಾಡ್ತಿದ್ದಾರೆ. ಸೊ ಎಸ್ಪೆಷಲಿ ಮಗುವಿನ ವಿಚಾರದಿಂದ ನಿಮಗೆ ಸಮಸ್ಯೆ ಆಗ್ತಾ ಇರ್ಬೋದು, ದುಡ್ಡಿನ ವಿಚಾರದಿಂದ ನಿಮಗೆ ಸಮಸ್ಯೆ ಆಗ್ತಾ ಇರ್ಬೋದು. ದುಡ್ಡಿನ ವಿಚಾರ ಆಗಿರಲಿ, ಮನುಷ್ಯನ ಗುಣನೇ ಹಾಗೆ, ಏನಿದೆಯೋ ಅದನ್ನು ನೋಡೋದೇ ಇಲ್ಲ, ಏನಿಲ್ವೋ ಅದ್ರ ಕಡೆ ಹುಡುಕ್ತಾ ಇರ್ತೀವಿ. ಹಾಗಾಗಿ ಇರೋದು ಇಲ್ದಿರೋದ್ರ ಕಡೆ ಯೋಚನೆ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಯಾವುದಿದೆ ಅದನ್ನು ಉಪಯೋಗಿಸ್ಕೊಂಡು, ಯಾವುದಿಲ್ಲ ಅದನ್ನು ಬಿಟ್ಟು ಹಾಕಿ. ಅದು ಸಮಯ ಬಂದಾಗ ನಿಮ್ಮ ಹತ್ರ ಬರುತ್ತೆ. ಸದ್ಯಕ್ಕೆ ಕೆರಿಯರ್ ವಿಚಾರ, ಹಣಕಾಸಿನ ವಿಚಾರದಲ್ಲಿ ಕೇಳೋದಾದರೆ ಸ್ವಲ್ಪ ನಿಧಾನ ಆಗತ್ತೆ, ಬಟ್ ಖಂಡಿತವಾಗ್ಲೂ ಆದಷ್ಟು ಬೇಗ ನೀವು ಅಂದ್ಕೊಂಡಿರೋದು ಆಗತ್ತೆ ಅನ್ನುವಂಥದ್ದು ಇದೆ. ಹೊಸ ಜಾಬ್ ಬರುವಂಥ ಸಾಧ್ಯತೆ ಇದೆ. ಬಿಸ್ನೆಸ್ ಏನಾದರೂ ಶುರು ಮಾಡ್ತಾ ಇದ್ದರೆ ಅದು ಸ್ವಲ್ಪ ನಿಧಾನಕ್ಕೆ ಕೈ ಹಿಡಿಯುತ್ತೆ, 1 ಆರ್ 2 ಇಯರ್ಸ್ ಬೇಕು ಅನ್ನುವಂಥದ್ದು ಇದೆ. ಸೊ ಯುಗಾದಿವರೆಗೂ 1 ಇಯರ್ ಆಗುತ್ತೆ. ಸೊ ಯುಗಾದಿ ಕಳೆದ ಮೇಲೆ ನೆಕ್ಸ್ಟ್ ಇಯರ್ ಆಗುತ್ತೆ. ಸೊ ಆಟೋಮೆಟಿಕ್ಲಿ ನಿಮಗೆ ನೆಕ್ಸ್ಟು ಯುಗಾದಿ ಅಷ್ಟರಲ್ಲಿ ನಿಮಗೆ ಫೈನಾನ್ಷಿಯಲಿ ಅಥವಾ ಬಿಸ್ನೆಸ್ ವಿಚಾರದಲ್ಲಿ ಬೆಟರ್ಮೆಂಟ್ ಇದೆ ಅನ್ನುವಂಥದ್ದು ಇದೆ. ಪ್ರೆಗ್ನೆನ್ಸಿಗೋಸ್ಕರ ಕಾಯ್ತಾ ಇದ್ದೀರಾ ಅಥವಾ ಯಾರೋ ಫ್ರೆಂಡ್ ಸರ್ಕಲಲ್ಲಿ ಸಹಾಯ ಮಾಡ್ತಾರೆ ಅಂತ ನೀವು ಕಾಯ್ತಾ ಇದ್ದರೆ, ಸೊ ಅದು ಕಾಯೋದು ಸಾಕು. ಈಗ ಒಂದು ಮೆಚೂರ್ ಆಗಿ ಬಿಹೇವ್ ಮಾಡೋದನ್ನು ಕಲೀರಿ. ಒಂದು ಕಾಯೋದನ್ನು ನಿಲ್ಲಿಸ್ಬಿಟ್ಟು ಈಗ ತಾಳ್ಮೆಯಿಂದ ಇದ್ದಿದ್ದಾಯಿತು, ಈಗ ಆ್ಯಕ್ಷನ್ ತೊಗೊಳ್ಬೇಕು. ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ನಿಮ್ಮ ಲೈಫಿಗೆ ಬರ್ತಾ ಇದ್ದಾರೆ, ಅವ್ರ ಜೊತೆ ನೀವು ಮದುವೆನ ಮಾಡ್ಕೊಳ್ತೀರೋ, ರಿಲೇಷನ್ಶಿಪ್ಪನ್ನು ಮುಂದುವರಿಸ್ತೀರೋ, ಕಟ್ ಮಾಡ್ಕೊಳ್ತೀರೋ ಯೋಚನೆ ಮಾಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಯಾರ ಜೊತೆನೂ ಜಗಳ ಆಡೋದು ಬೇಡ. ನಿಮ್ಮ ಜೊತೆ ಯಾರೇ ಜಗಳ ಆಡೋಕ್ಕೆ ಬಂದರೂ ನೀವು ಅವರಿಗೆ ರೆಸ್ಪಾಂಡ್ ಮಾಡೋದು ಬೇಡ, ಅದರಿಂದ ಮುಂದುವರಿರಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ, ಕೆರಿಯರ್ ವಿಚಾರದಲ್ಲೂ ಚೆನ್ನಾಗಿದೆ, ಜಾಬ್ ಬರುವಂಥ ಸಾಧ್ಯತೆ ಇದೆ. ಬಹಳಷ್ಟು ಜನ ನಿಮ್ಮಲ್ಲಿ ಒಂದು ಹೊಸ ರೀತಿಲಿ ನಿಮ್ಮನ್ನು ನೀವು ಏನು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರ್ಬೋದು ಅಥವಾ ಟ್ರ್ಯಾಪಿಂಗ್ ಎನರ್ಜಿ ಇರಬಹುದು, ಏನು ಒಂದು ರೀತಿಯಲ್ಲಿ ಕಟ್ ಹಾಕಿದ್ರು ಅದರಿಂದ ನೀವು ಹೊರಗೆ ಬಂದು ನಿಮ್ಮ ಜೀವನನ ಒಂದು ಪಾಸಿಟಿವ್ ರೀತಿಯಲ್ಲಿ ಬದಲಾವಣೆ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಎಸ್, ಕೆಲವರಂತೂ ಇಲ್ಲಿ ಬಿಸ್ನೆಸ್ ಮಾಡುವಂಥ ಐಡಿಯಾಸ್ ಇಟ್ಕೊಂಡಿದ್ದೀರಾ, ಬಿಸ್ನೆಸ್ ಕೂಡ ಚೆನ್ನಾಗಿ ಹೋಗುತ್ತೆ. ಮಹಾಲಕ್ಷ್ಮಿಯ ಆಶೀರ್ವಾದ ಇರೋದ್ರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಸಿಂಗಲ್ ಪೇರೆಂಟ್ ಯಾರಿದ್ದೀರಾ, ಹೊಸ ಬಿಸ್ನೆಸ್ ಶುರು ಮಾಡೋದು, ಹೊಸ ಜಾಬ್ ಆಫರ್ ಬರೋದು, ಹೊಸ ರೊಮ್ಯಾಂಟಿಕ್ ಆಫರ್ ಬರೋದು, ಹೊಸ ಮ್ಯಾರೇಜ್ ಆಫರ್ ಬರೋದು, ಜೊತೆಗೆ ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆಯೂ ಇದೆ. ಪ್ರೆಗ್ನೆಂಟ್ ಯಾರಾಗಿದ್ದೀರಾ ಅವರಿಗೆ ಗಂಡು ಪಾಪು ಮತ್ತು ಹೆಣ್ಣು ಪಾಪು ಎರಡೂ ಆಗುವಂಥ ಸಾಧ್ಯತೆಗಳು ಇದೆ ಇಲ್ಲಿ.
ಓಕೆ, ಸೊ ಇನ್ನೊಂದು ವಾರದಲ್ಲಿ ಈ ರೀಡಿಂಗ್ ನೋಡಿ, ಒಂದು ವಾರದಲ್ಲಿ ನಿಮಗೆ ಸಾಕಷ್ಟು ಬದಲಾವಣೆ ಬರುತ್ತೆ. ಇಲ್ಲಾಂದರೆ ವಿತಿನ್ 6 ಮಂತ್ ಒಳಗೆ ನಿಮಗೆ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಒಂದು ಕಡೆ ನೀವು ಕನಸು ಕಾಣ್ತಾ ಇವ್ರು ಅವ್ರ ಜೊತೆ ಹೇಗಿದ್ದಾರೆ, ಅವ್ರು ಇವ್ರ ಜೊತೆ ಹೇಗಿದ್ದಾರೆ, ನಾನು ಇವ್ರ ಜೊತೆ ಇದ್ದರೆ ಚೆನ್ನಾಗಿರ್ತೀನ, ಅವ್ರ ಜೊತೆ ಇದ್ದರೆ ಚೆನ್ನಾಗಿರ್ತೀನ ಅನ್ನೋದಕ್ಕಿಂತ ಫಸ್ಟು ನಾನು ಇದೆಲ್ಲದರಿಂದ ಬಿಡುಗಡೆ ಆದರೆ ಚೆನ್ನಾಗಿರ್ತೀನ ಇಲ್ವಾ, ಬರೀ ಇಮ್ಯಾಜಿನೇಷನಲ್ಲೇ ನನ್ನ ಲೈಫನ್ನು ಹಾಳು ಮಾಡ್ತಿದ್ದೀನ, ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಎಲ್ಲ ಮುಗೀತು ಅಂದರೆ ಮುಗಿಯೋದಿಲ್ಲ, ಮುಗಿದಿಲ್ಲ ಅಂದರೆ ಮುಗಿದೋಗಿರುತ್ತೆ. ಈ ಥರ ಜೀವನದಲ್ಲಿ ಇದ್ದೀರಾ. ಬಟ್ ಆದಷ್ಟು ಬೇಗ ನಿಮ್ಮ ಜೀವನ ಒಂದು ಅಂತಿಮ ವಿದಾಯ ನಿಮ್ಮ ಸಮಸ್ಯೆಗಳಿಗೆ ಹೇಳುವಂಥ ಸಮಯ ಬಂದಿದೆ ಅನ್ನುವಂಥದ್ದು ಇದೆ. ಸೊ ನಥಿಂಗ್ ಟು ವರಿ. ಅಂತಿಮ ವಿದಾಯ ಅಂದಿದ್ದಕ್ಕೆ ಯಾರು ಬೇಜಾರು ಮಾಡ್ಕೊಳ್ಳೋದು ಬೇಡ. ಯಾರೋ ಒಂದು ಟೈಟಲನ್ನು ಕೇಳಿದ್ರು, ಅದಕ್ಕೆ ನಾನು ಅಂತಿಮ ವಿದಾಯ ಅಂತ ಬಂತು. ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಮೋಸ ಮಾಡೋರು ಮೋಸ ಮಾಡ್ತಾನೆ ಇರ್ತಾರೆ. ಸೊ ಮೋಸ ಮಾಡದೇ ಇರೋರು ಹೆಚ್ಚು ತಲೆ ಕೆಡಿಸ್ಕೊಳ್ದಿರ ಒಂದು ಮೂವ್ ಆನ್ ಎನರ್ಜಿಲಿ ಇರ್ತಾರೆ. ಸೊ ಹಾಗಾಗಿ ಫುಲ್ ಎನರ್ಜಿ ನಿಮಗೆ ಮೂವ್ ಆನ್ ಮಾಡಿ, ಅಲ್ಲೇ ಕೂತಿರಬೇಡಿ. ಅದೇ ಯೋಚನೆ ಮಾಡ್ಕೊಂಡು ಅದೇ ದುಃಖ ಪಟ್ಕೊಂಡು ಎಷ್ಟು ದಿನ ಇದ್ದರೂ ಅಲ್ಲೇ ಇರುತ್ತೆ. ಸೊ ಇದು ನಿಮ್ಮನ್ನು ನೀವು ಇದೊಂದು ಬಗೆಹರಿಯದ ರೀತಿಲಿ ಇದೆ. ಸೊ ಇದರಿಂದ ಮೂವ್ ಆನ್ ಮಾಡಿ. ಮೂವ್ ಆನ್ ಮಾಡಿದ ತಕ್ಷಣ ನಿಮಗೆ ವಿದೇಶದಿಂದ ಆಫರ್ ಬರುವಂಥದ್ದು, ಬೇರೆ ಊರಿಂದ ಆಫರ್ ಬರುವಂಥದ್ದು, ಬೇರೆ ವಿಚಾರಗಳಲ್ಲಿ ನಿಮಗೆ ಯಶಸ್ಸು ಬರುವಂಥದ್ದು, ನಿಮ್ಮನ್ನು ಕಂಪ್ಲೀಟಾಗಿ ಚೇಂಜ್ ಓವರ್ ಮಾಡುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂಥದ್ದು, ಪಾಸಿಟಿವ್ ಚೇಂಜ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಸೈಲೆಂಟಾಗಿ ಇರಿ, ಧ್ಯಾನನ ಮಾಡಿ, ಮೆಡಿಟೇಷನ್ನ ಮಾಡಿ, ಇದರಿಂದ ಕೂಡ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ. ಸೊ ಕೆರಿಯರ್ ಬಗ್ಗೆ ಅಷ್ಟೇ ನನಗೆ ಬೇಕು ಅನ್ನೋರಿಗೆ ನೋಡಿ, ನಿಮ್ಮ ಮೈಂಡೇ ಇಲ್ಲಿ ಸ್ಟಕ್ ಆಗಿರುವಂಥದ್ದು. ನಿಮ್ಮ ಮೈಂಡ್ ಬಿಟ್ಟು ಬೇರೆ ಏನೂ ಇಲ್ಲ ಇಲ್ಲಿ. ನಿಮ್ಮನ್ನು ಯಾರಾದರೂ ಸ್ಟಕ್ ಮಾಡಿದರೆ ಅದು ಎಸ್ ಅಫ್ಕೋರ್ಸ್ ನೆಗೆಟಿವಿಟಿ ಇರ್ಬೋದು, ಮನಸ್ಸಿಗಾಗಿರುವಂಥ ನೋವು ಇರ್ಬೋದು. ಅದೆಲ್ಲದರಿಂದ ಮುಖ್ಯವಾಗಿ ಬೇಕಾಗಿರೋದು ನಿಮ್ಮ ಮೈಂಡ್. ನಿಮ್ಮ ಮೈಂಡ್ ಕ್ಲಿಯರ್ ಆಯಿತು ಅಂದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ನೋಡಿ, the creator ಮತ್ತು ಅವೇರ್ನೆಸ್ ಇದೆ. ಬಿಸ್ನೆಸ್ ತುಂಬ ಚೆನ್ನಾಗಿ ಗ್ರೋತ್ ಆಗತ್ತೆ. ಈ ಕಾರ್ಡ್ ಏನಿದೆ, ಬಿಸ್ನೆಸ್ ಗ್ರೋತ್ ಕಾರ್ಡ್, ಬಿಸ್ನೆಸ್ ಬಗ್ಗೆ ಇರುವಂಥ ಕಾರ್ಡ್. ಸೊ ಹಾಗಾಗಿ ಬಿಸ್ನೆಸ್ ಚೆನ್ನಾಗಾಗತ್ತೆ. ಇದು ಕೂಡ ಕೆರಿಯರಲ್ಲಿ ಯಶಸ್ಸನ್ನು ಸಾಧಿಸ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಏನೋ ಒಂದು ಬದಲಾವಣೆನ ನಿಮ್ಮ ಜೀವನಕ್ಕೆ ಬಯಸ್ತಾ ಇದ್ದೀರಾ, ಅದು ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ನಿಮಗೆ ಒಂದು ಅವೇರ್ನೆಸ್ ಬರುತ್ತೆ ನಿಮ್ಮ ಜೀವನದಲ್ಲಿ ನಿಮಗಿದ್ದಂಥ ಆ ಒಂದು ಪ್ರಯೋಗಗಳಾಗಿರಲಿ, ಆ ಒಂದು ಸ್ಟಕ್ ಆಗಿರಲಿ, ಬರ್ಡನ್ ಎನರ್ಜಿ ಇರಲಿ, ಅದೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಆ ಒಂದು ಭಯ ಎಲ್ಲ ಹೋಗ್ಬಿಟ್ಟು ಆ ಒಂದು ಪೀಸ್ ಆಫ್ ಮೈಂಡ್ ಏನಿದೆ ಅದು ನಿಮ್ಮ ಜೀವನಕ್ಕೆ ಬರುತ್ತೆ. ಬಂದ ಮೇಲೆ ನಿಮ್ಮ ಕೆರಿಯರ್ ಖಂಡಿತವಾಗ್ಲೂ the creator, ನಿಮ್ಮ ಜೀವನನ ಯಾರೂ ಕ್ರಿಯೇಟ್ ಮಾಡಿಕೊಡೋದಿಲ್ಲ. ಸಿಂಗಲ್ ಪೇರೆಂಟ್ಸ್, ನಿಮ್ಮ ಜೀವನನ ನೀವೇ ಕ್ರಿಯೇಟ್ ಮಾಡ್ಕೊಳ್ತೀರಾ. ಅದಕ್ಕೆ ಯಾರು ಸಹಾಯ ಮಾಡ್ತಾರೆ? ಯೂನಿವರ್ಸಲ್ ಸಹಾಯ ಮಾಡುತ್ತೆ. ಯಾವ ರೀತಿ ಸಹಾಯ ಮಾಡುತ್ತೆ? ನಿಮಗೊಂದು ಅವೇರ್ನೆಸ್ ಕೊಟ್ಟು ಸಹಾಯನ ಮಾಡುತ್ತೆ. ಈಗ 3 ಕಾರ್ಡ್ ಇಡ್ತೀನಿ, 3ರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. 5 ಕಾರ್ಡ್ ಇಡಿ ಅಂತ ಯಾರೋ ಹೇಳ್ತಿದ್ದಾರೆ. ಆಯಿತು, 5 ಕಾರ್ಡ್ ಇಡ್ತೀನಿ.
ನಿಮ್ಮ ಕೆರಿಯರಲ್ಲಿ ನಿಮಗೆ ಯಾವ ರೀತಿ ಗ್ರೋತ್ ಬರುತ್ತೆ ಅಂತ ನೋಡೋಣ. ಯಾರೋ ಎಸ್ ಆರ್ ನೋ ಹೇಳಿ ಅಂತಿದ್ದಾರೆ, ಎಸ್ ಆರ್ ನೋ ಕೂಡ ಹೇಳೋಣ. ಸೊ ಫಸ್ಟು 5 ಕಾರ್ಡ್ ಇಡ್ತೀನಿ. ಮೊದಲನೇದು angels please 1 card. So ಮೊದಲನೇದು ಏಂಜಲ್ಸ್ ಸೆಕೆಂಡ್ ಕಾರ್ಡ್. ಓಕೆ, ಇದು ಎರಡನೇ ಕಾರ್ಡು, ಇದು ಮೊದಲನೇ ಕಾರ್ಡು, ಏಂಜಲ್ಸ್ ಥರ್ಡ್ ಒನ್, ಮೂರನೇ card. Okay, angels 4. Okay, angels 5 1 card please. Okay, ಇಲ್ಲಿ ರೀಬರ್ತ್ ಇದೆ. ಸೊ ಖಂಡಿತವಾಗ್ಲೂ ಒಂದು ರಿಲೇಷನ್ಶಿಪ್ ಎಂಡ್ ಆಗಿ ಒಂದು ನ್ಯೂ ಬಿಗಿನಿಂಗ್ ಆಗುತ್ತೆ. ಯಾರು ರಿಲೇಷನ್ಶಿಪ್ ಎಂಡ್ ಮಾಡ್ಕೊಂಡಿದ್ರು ಅವರು ಮತ್ತೆ ನಿಮ್ಮ ಜೀವನಕ್ಕೆ ಬರ್ತಾರೆ. ಅವ್ರು ಬಂದಮೇಲೆ ನಿಮ್ಮ ಜೀವನ ಮತ್ತೆ ಒಂದು ಹೊಸ ರೀತಿಲಿ ಬದಲಾವಣೆ ಆಗತ್ತೆ, ಒಳ್ಳೆ ರೀತಿಲಿ ಅನ್ನುವಂಥದ್ದು ಇದೆ. ಸೊ ಇದು ಯಾರು ಐದನೇದು ಆಯ್ಕೆ ಮಾಡಿದ್ದೀರೋ ಅವರಿಗೆ 1 2 3 4 5. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸ್ಲೋ ಡೌನ್, ನಿಧಾನಕ್ಕೆ ನಿಮ್ಮ ಕೆರಿಯರ್ ಚೇಂಜ್ ಆಗುತ್ತೆ. ಫೈನಾನ್ಷಿಯಲ್ ವಿಚಾರದಲ್ಲೂ ಕೂಡ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತೆ. ಸ್ವಲ್ಪ ನಿಧಾನ ಆಗುತ್ತೆ, ಬಟ್ ಖಂಡಿತವಾಗ್ಲೂ ಆಗತ್ತೆ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಎಲ್ಲೋ ಒಂದು ಕಡೆ ನಿಮ್ಮ ಸೋಂಬೇರಿತನನ ಬಿಟ್ಬಿಟ್ಟು ನಿಮ್ಮ ಅಂತರಾಳದ ಮಾತನ್ನು ಕೇಳ್ದಿರಾ, ಫ್ಯಾಮಿಲಿ ಲೈಫನ್ನು ಬಿಟ್ಬಿಟ್ಟು ಬಂದಿದ್ದು ನಿಮ್ಮ ತಪ್ಪು. ಚೆನ್ನಾಗಿತ್ತು ನಿಮ್ಮ ಫ್ಯಾಮಿಲಿ ಲೈಫು, ಎಲ್ಲ ಚೆನ್ನಾಗಿತ್ತು. ಒಂದು ಮಾಯಾ ಜಿಂಕೆ ಮರಿಜಿ ಏನು ಹೇಳೋದು ಗೊತ್ತಿಲ್ಲ, ಮಾಯಾ ಜಿಂಕೆ ಗೊತ್ತಿಲ್ಲ, ಏನೋ ಒಂದು ಭ್ರಮೆನ ಹುಡ್ಕೊಂಡು ಹೊರಟಿದ್ದೀರಾ. ಇದು ಅಂಥ ಯಶಸ್ಸು ಏನು ನಿಮಗೆ ಕೊಡೋದಿಲ್ಲ. ಸೊ ಹಾಗಾಗಿ ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ, ನಿಮ್ಮ ಹಸ್ಬೆಂಡ್ ಯಾರಿದ್ದಾರೆ, ಅವರು ನಿಮ್ಮ ಸೋಲ್ಮೇಟ್ ಇದ್ದಾರೆ, ಅವ್ರ ಜೊತೆ ಹೋಗಿ ನೀವು ಸೇರ್ಕೊಳ್ಳಿ. 11 11 ಕೂಡ ಕಾಣಿಸ್ತಾ ಇದೆ. ಅವರು ನಿಮ್ಮ ಟ್ವಿನ್ ಫ್ಲೇಮ್ ಅಥವಾ ಸೋಲ್ಮೇಟ್ ಇದ್ದಾರೆ, ಅವ್ರ ಜೊತೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ದಯವಿಟ್ಟು ಹೋಗಿ ಅವರನ್ನು ಸೇರ್ಕೊಳ್ಳಿ, ನಿಮ್ಮ ಪಾರ್ಟ್ನರ್ ಜೊತೆ ಇರಿ, ಅಥವಾ ನಿಮ್ಮ ಹಸ್ಬೆಂಡ್ ವೈಫ್ what ever ಸಂಬಂಧ ನಿಮಗೆ ಇದೆ, ಅವರನ್ನು ರಿಯೂನಿಯನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ವಾವ್, ಇನ್ನೋಸೆನ್ಸ್ ಇದೆ. ಖಂಡಿತವಾಗ್ಲೂ ಮ್ಯಾರೇಜ್ ಆಫರ್ ಬರೋದ್ರ ಜೊತೆಗೆ ಜಾಬ್ ಆಫರು, ದುಡ್ಡು ಬರೋದು, ಪ್ರೆಗ್ನೆನ್ಸಿ ಬರೋದು, ಹೊಸ ಮನೆಗೆ ಹೋಗುವಂಥದ್ದು, ರಾಜಕೀಯದಲ್ಲಿ ಯಶಸ್ಸಾಗುವಂಥದ್ದು, ತುಂಬ ಚೆನ್ನಾಗಿ ಗ್ರೋತ್ ಬರ್ತಾ ಇದೆ. ಆರೋಗ್ಯದಲ್ಲಿ, ಎಸ್ಪೆಷಲಿ ಆರೋಗ್ಯದಲ್ಲೂ ಕೂಡ ಚೇತರಿಕೆ ಬರ್ತಾ ಇದೆ. ಎಷ್ಟು ದಿವಸದಲ್ಲಿ ನನಗೆ ಈ ಒಂದು ಎಚ್ಚರಿಕೆ ಅಥವಾ ಈ ಒಂದು ವಾರ್ನಿಂಗ್ ಏನು ಕೊಡ್ತೀರಾ ಅಂತ ಕೇಳ್ತಿದ್ದಾರೆ. ಏನೂ ಇಲ್ಲ ವಾರ್ನಿಂಗು. ಸೊ ಎಂಜಾಯ್ ಮಾಡಿ, ಖುಷಿ ಖುಷಿಯಾಗಿರಿ ಅಷ್ಟೇ. ಚಿಕ್ಕದೋ ದೊಡ್ಡದೋ ವ್ಯವಹಾರ ನಡೀತಾ ಇದೆ, ಸಂಬಂಧಗಳು ನಡೀತಾ ಇದೆ, ಒಳ್ಳೆ ರೀತಿಯ ಸಂಬಂಧಗಳು ಬರ್ತಿದೆ. ಮ್ಯಾರೇಜ್ ಆದರೂ ಆಗಿ, ಬಿಸ್ನೆಸ್ ಆದರೂ ಮಾಡಿ, ಏನೋ ಒಂದು ಖುಷಿ ಖುಷಿಯಾಗಿ ಇರಿ. ಇನ್ನೊಂದು 10 ದಿವಸದಿಂದ 10 ತಿಂಗಳೊಳಗೆ ನೀವು ಅಂದ್ಕೊಂಡಿರೋದೆಲ್ಲವೂ ಆಗುತ್ತೆ.
ಸೊ ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಪಾಸಿಬಿಲಿಟಿ ಇದೆ 2 ವೀಕ್ ಒಳಗೆ ನಿಮಗೆ ಒಂದಷ್ಟು ಗುಡ್ ನ್ಯೂಸ್ ಬರುವಂಥದ್ದು, ಒಳ್ಳೆ ಪಾರ್ಟ್ನರ್ ಬರುವಂಥದ್ದು, ಒಳ್ಳೆ ಫ್ರೆಂಡ್ಶಿಪ್ ಬರುವಂಥದ್ದು, ಕೆರಿಯರಲ್ಲಿ ನಿಮಗೆ ಸಪೋರ್ಟಾಗಿ ನಿಲ್ಲುವಂಥವ್ರು ಕೂಡ ಬರ್ತಾರೆ. ಒಳ್ಳೆ ಅವಕಾಶಗಳು ಕೂಡ ಇನ್ನೊಂದೆರಡು ವಾರದಲ್ಲಿ ನಿಮಗೆ ಬರುವಂಥ ಸಾಧ್ಯತೆಗಳು ಇದೆ. ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ಜೀವನದಲ್ಲಿ ಏನು ನಡೀತಿದೆ ಅನ್ನೋದು ಒಂದು ಐಡಿಯಾ ಆದರೂ ನಿಮಗೆ ಇದೆಯಾ? ಸೊ ಇಲ್ಲ ಅಂದರೆ ಆಲ್ರೆಡಿ ತಿಳ್ಕೊಂಡಿದ್ದೀರಾ. ನಿಮ್ಮ ಲೈಫಲ್ಲಿ ಅಪ್ಗ್ರೇಡ್ ಕಡೆ ಹೋಗ್ತಾ ಇದ್ದೀರಾ. ನೀವು ಸಾಕಷ್ಟು ಸಫರ್ ಮಾಡಿದ್ದೀರಾ. 5 3 10 ನಂಬರ್ ಇದೆ. ಸೊ 5 3 10, ಓಕೆ, 8 9. ಸೊ ಎಂಡಿಂಗ್ ಸಿಚುವೇಶನ್ ಹೇಳ್ತಾ ಇದೆ. ಒಂಟಿ ಒಂಟಿಯಾಗಿ ತುಂಬಾ ಸಫರ್ ಮಾಡಿದ್ದೀರಾ, ಸಾಕಷ್ಟು ಕಂಪ್ಯಾರಿಸಮಿಂದ ಬೇಜಾರಾಗಿದ್ದೀರಾ, ಎಲ್ಲ ಜವಾಬ್ದಾರಿ ತೊಗೊಂಡು ಸಾಕಾಗಿದೆ, ಈ ಸಾಕಾಗಿರುವಂಥ ಜವಾಬ್ದಾರಿಯಿಂದ ಹೊರಗೆ ಬರಬೇಕು ಅಂತ ಯೋಚನೆ ಮಾಡಿದ್ದೀರಾ. ಸೊ ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹ, ಸೊ ಅವಮಾನ ಎಲ್ಲವೂ ಕೂಡ ಆಗಿದೆ. ಅಗೇನ್ 9 9 9 ಎನರ್ಜಿ ಇದೆ. ಸೊ ಎಲ್ಲೋ ಒಂದು ಕಡೆ ಒಂಟಿಯಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ. ಸೊ ಇದೆಲ್ಲದರಿಂದ ಹೊರಗೆ ಬರ್ತೀರಾ. ನಿಮಗೆ ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಇದರಿಂದ ಹೊರಗೆ ಬರಲೇಬೇಕು. ಸಾಕಾಯಿತು, 5-10 ವರ್ಷದಿಂದ ನೀವು ಸಫರ್ ಮಾಡಿದ್ದು. ಸೊ ಈಗ ಮೇ ಬಿ ಈ ಮಂತೇ ಚೆನ್ನಾಗಿದೆ ನಿಮಗೆ. 11 11 ಪೋರ್ಟಲ್ ನಿಮಗೆ ಒಂದಷ್ಟು ಒಳ್ಳೆಯ ಬದಲಾವಣೆಗಳನ್ನ ತೊಗೊಂಬಂದಿದೆ. ಹಾಗಾಗಿ ಇದೆಲ್ಲದರಿಂದ ಹೊರಗೆ ಬರ್ತೀರಾ. ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ. ಮುಖವಾಡ ಹಾಕಿರೋರು ಏನಿದ್ದಾರೆ ಅವರೆಲ್ಲರ ಬಣ್ಣ ಬಯಲಾಗತ್ತೆ. ಸಾಕಷ್ಟು ಆರೋಗ್ಯದಲ್ಲಿ ಚೇತರಿಕೆ ಬರಬೇಕು, ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ, ನಿಮಗೆ ಯಾವುದಾದ್ರೂ ಶಕ್ತಿ ದೇವತೆಯ ಆಶೀರ್ವಾದ ಅಥವಾ ಕುಲದೇವರ ಆಶೀರ್ವಾದನ ಪಡ್ಕೊಳ್ಳಿ. ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. Nothing to worry. Okay, ಎಲ್ಲದರಿಂದ ಹೊರಗೆ ಬರ್ತೀರಾ. ಸೊ ಈಗ ಒಂದು 5 ಪ್ರಶ್ನೆ ಕೇಳೋಣ. 5ಕ್ಕೆ ಎಸ್ ಆರ್ ನೋ. 1 2 3 4 5. ಸೊ ನನ್ನ ಕೈ ತುಂಬ ಬಂದ್ ಥರ ಕಾಣ್ತಿದೆ ನನ್ನ ಕೈ ನನಗೇನೆ. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಡೆಫಿನೆಟ್ಲಿ ಆಗತ್ತೆ ಅಂತ ಬಂದಿದೆ. ಸೊ ಡೆಫಿನೆಟ್ಲಿ ಆಗತ್ತಂತೆ. ಸೊ ಓಕೆ, ಎರಡನೇದು ಕೂಡ ಡೆಫಿನೆಟ್ಲಿ ಆಗತ್ತೆ ಅಂತ ಹೇಳ್ತಾ ಇದೆ. ಮೂರನೇದು ಟ್ರೈ ಅಗೈನ್ ಅಂತ ಇದೆ. ಇನ್ನೊಂದ್ಸತಿ ಟ್ರೈ ಮಾಡೋಣ. ಇದು ಮೂರನೇದಕ್ಕೆ ಮಾತ್ರ, ಇನ್ನೊಮ್ಮೆ ಟ್ರೈ ಮಾಡುವ.
ಆಸ್ಕ್ ಫ್ರೆಂಡ್ ಅಂತ ಇದೆ. ಮೂರನೇದು ಏನೋ ಅದರಲ್ಲಿ ಸಮಥಿಂಗ್ ಏನೋ ಬೇಕು ಬೇಡ ನಡುವೆ ಇರ್ಬೋದು. ಫ್ರೆಂಡನ್ನು ಕೇಳಿ ನೋಡಿ, ಟ್ರೈ ಅಗೇನ್ ಅಂತ ಬರ್ತಾ ಇದೆ. ಮೇ ಬಿ ಅದು ಈಗ not the right time ಅಥವಾ ವೆಯ್ಟ್ ಮಾಡಿ ಅಂತ ಇರಬಹುದು. ಓಕೆ, ನಾಲ್ಕನೇದು ಡೆಫಿನೆಟ್ಲಿ ಆಗತ್ತೆ ಅಂತ ಬಂದಿದೆ. ಐದನೇದು ಎಲ್ಲದಕ್ಕೂ ಡೆಫಿನೆಟ್ಲಿ ಬಂದಿದೆ, ಒಂದಕ್ಕೆ ಮಾತ್ರ ಟ್ರೈ ಅಗೇನ್ ಬಂದಿದೆ. ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋದೆಲ್ಲ ಆಗತ್ತೆ. ಒಳ್ಳೇದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.